ಅಲ್ಲ, ಈ ದ್ಯಾವೇಗೌಡರು ಹನ್ನೆರಡು ಗಂಟೆಗೆ ಹೋಗಿ ಕ್ಲಬ್ ಬಾಗ್ಲು ತೆಗಿಲ್ಲ ಅಂದ್ರೆ ಯಾವ್ದೋ ಪ್ಯಾರಿಗೆ ಆಗ್ಬಿಟ್ಟಿದಂತೆ. ಆಗ ನೋಡಕ್ಕೆ ಇವ್ನು ಹೋಗ್ಬೇಕಂತ. ಏನಪ್ಪ ಮಾಡುದು? ಈಗ ನಾನೇ ಹೋಗಿ ಬಾಗ್ಲ ತೆಗಿಬೇಕು. ಟೈಮ್ ಎಷ್ಟಾಯ್ತೋ ಗೊತ್ತಿಲ್ಲ, ವಾಚ್ ಬೇರೆ ಕಟ್ಟಿಲ್ಲ. ಎಷ್ಟನ ಟೈಮು?
What ಯಾರು ನಿಮ್ ಗಂಡ?
ಅಮ್ಮಯ್ಯ ಅಲ್ಲ ಕಣಪ್ಪ, ತಮ್ಮಯ್ಯ. ತಪ್ಪು ತಿಳಿಬೇಡ್ರಿ, ಮುಂದೆ ಬಂದು ನೋಡುದಲ್ಲ, ಗೊತ್ತಾಗ್ಲಿಲ್ಲ. ಏನಿದ್ರು ಮುಂದೆ ಬಂದೆ. ಈ ರಾಮನಗರದ ಬೆಟ್ಟ, ಶಿವಾರದ ಗುಡ್ಡ ಇವು ನೋಡಿದ್ರೆ ಗೊತ್ತಾಗುದು ಹೆಂಗ್ಸು ಅಂತ. ಅದಿರ್ಲಿ, ತಯಾರು
ನಾನಾ ಸೋಪು ಟೂತ್ ಪೇಸ್ಟ್ ಪ್ರಚಾರ ಮಾಡಕ್ಕೆ ಅಂತ ಈ ಊರಿಗೆ ಬಂದಿದ್ದೀನಿ.
ಹಂಗಾರ ಬಿಡ್ರಿ. ನಮ್ ಸಾಮಾನ್ಗುವೆ ನಿಮ್ ಸಾಮಾನ್ಗುವೆ ಸರಿಯಾಗಿ ಆಯ್ತದೆ.
ಏನದು ನಿಮ್ ಸಾಮಾನು ನನ್ ಸಾಮಾನು ಸರಿ ಹೋಗೋದು?
ಅದೇ ನಂದೊಂದ್ ಚಿಕ್ಕ ಅಂಗಡಿ ಇದೆ, ನನ್ನ ಅಂಗಡಿಗೆ ನಿಂದು ಪೇಸ್ಟು ಸರೋಯ್ತದೆ ಅಂದೆ.
ಆ?
ಅಂದಂಗೆ ನಿನ್ನ ಹೆಸರೇನು?
ಶೀಲಾ ಅಂತ.
ಶೀಲಾ. ಶೀಲಾ ಶೀಲಾ ಶೀಲಾ.
ಹ್ಮ್
ಆಹಾ, ಶೀಲಾ, ಶೀಲಾದೇವಿ ತುಂಬಾ ಚೆನ್ನಾಗಿದೆ.
ಏನು
ಅಂದಂಗೆ ನಿನ್ಗೆ ಆಗಿದೆ?
ಏನದು?
ಅದೇ ಮದುವೆ ಆಗಿದೆ ಎಂದೆ.
ಯಾಕೆ?
ಯಾಕೂ ಇಲ್ಲ, ನಾನು ಇನ್ನೂ ಆಗಿಲ್ಲ ಅದಕ್ಕೆ.
ಇಲ್ಲ ಕಣ್ರಿ, ನನ್ ಮದ್ವೆನ ನಾನು ಇನ್ನೂ ಮಾಡ್ಕೊಂಡೇ ಇಲ್ಲ.
ಬೇಡ ಬಿಡ್ರಿ, ನಾ ಮಾಡ್ಕತೀನಿ.
ಏನ
ಅಯ್ಯಯ್ಯೋ, ನಾನು ಹೇಳಿದ್ರು ಏನಾದ್ರು ಹೇಳಿದ್ರು ಅದಕ್ಕೆ ಗೊತ್ತಾಳಲ್ಲಪ್ಪ. ನಾನು ಹೇಳುದು ನೀನ್ ಮದುವೆ ಮಾಡ್ಕತೀನಿ ಅಂದೆ.
ನನ್ನ ನೀನು ನೀನೊಂದು ಹತ್ತು ಕೆಜಿ ಕಮ್ಮಿ ಆಗು, ಆಮೇಲೆ ಆಗು.
ಹ್ಮ್, ನೀನೇನ್ ಕಡಿಮೆ ಇದೆಯಾ? ನಾನ್ ರಾಮನಗರದ ಬೆಟ್ಟ, ನೀ ಶಿವಾರ್ ಗುಡ್ಡ.
ಸರಿ ನಡೀರಿ ಹೋಗೋಣ, ನಿಮ್ಮ ಅಂಗಡಿಗೆ ಹೋಗೋಣ ನಡೀರಿ.
ಎಲ್ಲಿಗೆ? ಸರಿ ಬನ್ನಿ.
ಹಾ ನಡಿ. ಅದೇ ಕೈ ಹಾಕೋಣ.
ನೋಡಿ ಶೀಲಾ, ಸುಮ್ಮನೆ ಹೋದ್ರೆ ನನಗೂ ಬೇಜಾರು, ನಿನಗೂ ಬೇಜಾರು.
ಹಾ ನೋಡ್ತಾ ಇದ್ದೀನಿ ಹೇಳು. ಹಾ ಹಾ ಏನ ಹಾಡ?
ಅದಕ್ಕೆ ನಾನೊಂದು ಆಡ್ತೀನಿ ಹಾಡ, ನೀನು ಮಾಡ್ತೀಯಾ?
ಹಾ ಹಾ ಏನ?
ಅದೇ ನೀ ಡ್ಯಾನ್ಸ್ ಮಾಡಿಯಾ ಅಂದೆ.
ಏ ಹೋಗಲ್ಲ, ನೀನ್ ಹಾಡಿದ್ರೆ ನಾನ್ ಡ್ಯಾನ್ಸ್ ಮಾಡ್ಬೇಕಾ? ಅದ್ಯಾಕೆ ನಾನೇ ಹಾಡ್ತೀನಿ, ನೀನೇ ಡ್ಯಾನ್ಸ್ ಮಾಡು.
ಅಮ್ಮನ ಇವಳು, ನಾನು ಏನ್ ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ಹೇಳ್ತಾಳಲ್ಲ.
ಈಗ ನಾನು ಹಾಡು ಹೇಳೋದು, ನೀನ್ ಕುಣಿದು, ನೀನ್ ಹೇಳೋದು, ನಾ ಮಾಡುದು.
ಹ್ಮ್ ಏನು?
ಡ್ಯಾನ್ಸ ಇಬ್ರು ಆಡ್ಕೊಂಡು, ಇಬ್ರು ಕುಣ್ಕೊಂಡು, ಇಬ್ರು ಮಾಡ್ಕೊಂಡು ಹೋಗುಣ.
ಏನ?
ಅದೇ ಡ್ಯಾನ್ಸ್.
ಸರಿ ಆಯ್ತು, ಅದೇನ ಮಾಡು.
ಬಾರೆ.